ದುರಾಗ್ರಹದ, ದುರಹಂಕಾರದ, ದುಸ್ಸವಾಸದ, ದುರಾಶಯದ ದುರಾಭಿಮಾನವೇ. ಬಲೆ ಬಲೆ, ಚೆನ್ನಾಗಿ ಹೇಳಿದೆ ಕೃಷ್ಣ. ಹಾಗೆಲ್ಲ ಹೇಳುವೆನು ಕೇಳು. ಈ ಕೌರವರನ್ನು ಸೆರೆ ಪಡೆಯಬೇಕೆಂದಲ್ಲವೇ ಆ ನಿನ್ನ ಹೊಟ್ಟೆ ಬಾಕ ಭೀಮ, ಅದು ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಪ್ರಿಯ ಮಿತ್ರ ಕರ್ಣನನ್ನು ವಧಿಸಲೇಬೇಕೆಂದನಲ್ಲವೇ ಆ ನಿನ್ನ ನಪುಂಸಕ ಪಾರ್ಥ, ಅದು ಅದು ದುರಹಂಕಾರ. ಅಭಿಮಾನ ಸ್ನೇಹದಿಂದ ನಿನ್ನಂತಹ ಕಪಟಿಯ ಸ್ನೇಹ ಮಾಡಿದರಲ್ಲವೇ ಆ ಪಾಂಡವರು, ಅದು ಅದು ದುಸ್ಸವಾಸ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಈ ಭರತಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸುವ ಯೋಚನೆಯನ್ನು ಮಾಡುತ್ತಿರುವಲ್ಲದೆ ಆ ಪಾಂಡವರು, ಅದು ಅದು ದುರಾಶಯ. ನಾವೇ ಸಮರ್ಥರು, ಜಯಶೀಲರು ಎಂಬುದಾಗಿ ಜಂಬ ಕೊಚ್ಚಿಕೊಳ್ಳುತ್ತಿರುವರಲ್ಲೇ ಆ ಪಾಂಡವರು, ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವು ಯಾರು ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾರದು, ಅಚಲ. ಸುಮ್ಮನೆ ಕಂಠಶೋಚನೆಯಿಂದ ಪ್ರಯೋಜನವಿಲ್ಲ. ನೀನಿನ್ನು ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು.
ದುರ್ಯೋಧನ, ನೀತಿಶಾಸ್ತ್ರ ವಿಶಾರದರು ಶಾಂತಿಯಿಂದಲೇ ರಾಜ್ಯವನ್ನು ಸಂಪಾದಿಸುವುದು. ಸತ್ಯಕ್ಕೆ ಭಂಗ ಬರಬಾರದೆಂದು ಶಾಂತಿಯಿಂದಲೇ ಜೀವಿಸಬೇಕೆಂದಿರುವ ಧರ್ಮರಾಯನ ಧರ್ಮವನ್ನು ಈ ಮೂರು ಲೋಕವೇ ಹೊಗಳುವುದು. ಪ್ರಳಯ ಕಾಲದ ಗುಡುಗಿನಂತೆ ಹಿಡಿಂಬ ಕೀಚಕಾದಿಗಳನ್ನು ಸಂಹರಿಸಿದ ರೌದ್ರಾಂಶ ಸಂಭೂತನು ಸಾವಿರ ಆನೆಗಳ ಬಲವುಳ್ಳವನೂ ಆದ ಭೀಮಸೇನನ ಪರಾಕ್ರಮ ಈ ಜಗತ್ತಿಗೆ ತಿಳಿದಿರುವುದು. ಸುಯೋಧನ,
ಮಾಧವ,
ಭೀಮಸೇನನ ಪರಾಕ್ರಮದ ಅನುಭವ ನಿನಗೂ ಚೆನ್ನಾಗಿಯೇ ತಿಳಿದಿರುವುದು.
ಮಾಧವ,
ಇನ್ನು ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದ ಪರಮವೀರ ಪಾರ್ಥ, ಅವರ ಪರಾಕ್ರಮದ ಮುಂದೆ ನಿಮ್ಮವರ ಪರಾಕ್ರಮ ಏನೂ ನಡೆಯದು.
ಕರ್ಣ,
ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು, ಇವರನ್ನು ವೈರಿಗಳನ್ನಾಗಿ ಮಾಡಿಕೊಳ್ಳಬೇಡ. ನಿಧಾನವಾಗಿ ಆಲೋಚಿಸು ಸುಯೋಧನ.
ಒಳ್ಳೆಯವರ ಪರಾಕ್ರಮವನ್ನು ಹೇಳುತ್ತಿರುವಲ್ಲ ಕೃಷ್ಣ. ಕೈಲಾಗದ ಏಣಿ ಧರ್ಮರಾಯ, ಸಾಧ್ವಿಯಂತೆ ವೇಷ ಧರಿಸಿ ಈ ಲೋಕವನ್ನೇ ವಂಚಿಸುತ್ತಿರುವ ನಯವಂಚಕ. ಇನ್ನು ಆ ಹೊಟ್ಟೆ ಬಾಕ ಭೀಮ ಬಂಡಿ ಬಂಡಿ ಅನ್ನವನ್ನು ತಿಂದು ಹಿಡಿಂಬ ಕೀಚಕನನ್ನು ಕೊಂದ ಮಾತ್ರಕ್ಕೆ ಅವನೇನು ಅಜೇಯನು? ಒಂದು ವೇಳೆ ಹಿಡಿಂಬನನ್ನು ಭೀಮನ ಕೊಂದ ಎಂದು ನೋಡಿದವರು ಯಾರು? ಒಂದು ವೇಳೆ ಕೊಂದಿದ್ದರು ಅದು ನಿನ್ನ ಮೋಸದಿಂದ, ನಿನ್ನ ಕುತಂತ್ರದಿಂದ. ಇಂತಹ ಕೊಲೆಪಾತಕನು ರುದ್ರಾಂಶ ಸಂಭೂತನು. ಇನ್ನು ಆ ನಿನ್ನ ನಪುಂಸಕ ಪಾರ್ಥ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ಕೈಗೆ ಬಳೆಯನ್ನು ತೊಟ್ಟು ತಕ್ಕ ಥೈ ತಕ್ಕ ಥೈ ಎಂದು ನರ್ತಿಸಿದ ನಪುಂಸಕ, ಅವನ ಪರಾಕ್ರಮವನ್ನು ನಾನು ಚೆನ್ನಾಗಿ ಬಲ್ಲೆ ಕೃಷ್ಣ. ಇನ್ನು ಮಾದ್ರಿ ಕುಮಾರರಾದ ನಕುಲ ಸಹದೇವರು ಅವರಿಬ್ಬರು ಮಕ್ಕಳು ಇಲ್ಲ. ಒಬ್ಬನು ಅಶ್ವಪಾಲಕ, ಮತ್ತೊಬ್ಬನು ನಿನ್ನಂತೆಯೇ ಗೋಪಾಲಕ. ಇವರನ್ನು ಹೊಗಳುವುದು ಗೋಪಾಲಕನಾದ ನಿನಗತಿಶಯವೇ ಹೊರತು ಭೂಪಾಲಕನಾದ ನನಗಲ್ಲ. ಇಲ್ಲಿವರೆಗೂ ನಿನ್ನವರ ಪರಾಕ್ರಮವನ್ನು ಹೇಳಿದೆಯಲ್ಲ ಕೃಷ್ಣ, ಈಗ ನನ್ನವರ ಪರಾಕ್ರಮವನ್ನು ಹೇಳುವೆನು ಕೇಳು.
ಹೇಳು ಸುಯೋಧನ.
ಆ ಬಂಡ ಭೀಮನ ಉಂಡೆಯನ್ನು ಸೀಳಿ ರುಂಡ ಮುಂಡಗಳನ್ನು ಚೆಂಡಾಡಲು ಸದಾ ಸಿದ್ಧನಿರುವ ನನ್ನ ಸಹೋದರ ದುಶ್ಯಾಸನ. ಇನ್ನು ಆ ಪಾರ್ಥನ ಶಿರವನ್ನು ಛೇದಿಸುವುದಾಗಿ ಶಪಥಗೈದು ಕುಮಾರಸ್ವಾಮಿಯನ್ನೇ ಮೆಚ್ಚಿಸಿ ಧನಸ್ಸನ್ನು ಪಡೆದ ನನ್ನ ಪ್ರಿಯ ಮಿತ್ರ ಕರ್ಣ. ಇನ್ನ ನಿನ್ನ ಕುತಂತ್ರಗಳಿಗೆ ಪ್ರತಿತಂತ್ರವನ್ನು ರೂಪಿಸುವ ನನ್ನ ಸೋದರ ಭಾವ ಸೌಬಲ ರಾಜ ಶಕುನಿ. ಇನ್ನು ಮಹಾಪರಾಕ್ರಮಶಾಲಿಗಳಾದ ಸೈಂಧವ ರಾಜ ಕೌರವೇಶ್ವರ ಮತ್ತು ನನ್ನ ಸಹೋದರ ದುರ್ಜಯ. ಇನ್ನು ಅತ್ತ ನೋಡು ಕೃಷ್ಣ, ಆಚಾರ್ಯ ಭೀಮರು, ಆಚಾರ್ಯ ದ್ರೋಣಾಚಾರ್ಯರು ಇವರು ನಮಗೂ ಮತ್ತು ಪಾಂಡವರಿಗೂ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುಗಳು. ಇವರ ಪರಾಕ್ರಮ ಇಡೀ ಜಗತ್ತೇ ತಿಳಿದ ವಿಚಾರ. ಇನ್ನ ಬಿ ತಾತ ಭೀಷ್ಮಾಚಾರ್ಯರು ಇವರೇನಾದರೂ ಧನುರ್ಧಾರಿಗಳಾಗಿ ಯುದ್ಧದಲ್ಲಿ ನಿಂತಿದ್ದೆ ಆದರೆ ಈ ಚತುರ್ದಶ ಭುವನಗಳಲ್ಲಿ ಇವರನ್ನೆದುರಿಸಿ ನಿಲ್ಲುವ ವೀರರು ಶೂರರು ಮತ್ತೊಬ್ಬರಿಲ್ಲ ಕೃಷ್ಣ, ಮತ್ತೊಬ್ಬರಿಲ್ಲ. ಕೃಷ್ಣ, ಇಂತಹ ಅತಿರಥನ ಮಹಾರಥನ ಮುಂದೆ ಆ ನಿನ್ನ ಏಳಿ ಪಾಂಡವರು. ಕೃಷ್ಣ, ಹೇಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಹೇಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು. ಕಾಡು ದೊರಕಲು ನಾಡಿಗೋಗಲಿ, ಕಾಡು ದೊರಕಲು ಕಾಡಿಗೋಗಲಿ, ಬರಲಾಗದು ಈ ರಾಜ್ಯವನ್ನು, ಬರಲಾಗದು ಈ ರಾಜ್ಯವನ್ನು,
ಬರಲಾಗದಿ ರಾಜ್ಯವನ್ನು. ಕೃಷ್ಣ, ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪದ ಜ್ವಾಲೆಯು ನಿನ್ನಂತಹ ಯುದ್ಧ ಬೀರು ಮಾತುಗಳಿಂದ ಶಾಂತವಾಗುವುದಿಲ್ಲ. ಕೃಷ್ಣ, ಈ ಕೂಡಲೇ ನೀ ಬಂದ ದಾರಿಯನ್ನು ಹಿಡಿಯುವುದು ಒಳ್ಳೆಯದು. ಇಲ್ಲವಾದರೆ
ಬಲೆ ಬಲೆ ಸಹೋದರ ಕೃಷ್ಣ,
ಕಡಿ ದಟ್ಟುವೆ ಕಡಿ ದಟ್ಟುವೆ ಪಡಪಡಗಳ ಪಡಗಳನ್ನೆಲ್ಲ ಕಡಿ ದಟ್ಟುವೆ ಕಡಿ ದಟ್ಟುವೆ ಪಡಪಡಗಳ ಪಡಗಳನ್ನೆಲ್ಲ ಕಡಿ ದಟ್ಟುವೆ.
ಭಯವಿಲ್ಲ ಗುರುರಾಜರ ಭಯವಿಲ್ಲದೆ ಪಾಂಡವರಿಗೂ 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 ಇಲ್ಲ ಹೋದವನು ಇಲ್ಲ ಉಪದ್ರವ. ಪಾಂಡವರಿಗೂ ಇಲ್ಲ ಹೋದವನು ಇಲ್ಲ ಪಾಂಡವರಿಗೂ ಜಯವು ತರುವೆ, ಕೊಡಲಿಗೂ ಜಯವು ತರುವೆ, ಹೋದವರು ಪಾಂಡವರಿಗೂ ಪಾಂಡವರಿಗೂ ಪಾಂಡವರಿಗೂ. ಕೃಷ್ಣ, ಅಣ್ಣ ಸುಯೋಧನ, ನಿನ್ನನ್ನು ಕಂಡರೆ ಬ್ರಹ್ಮಾಂಡವು ನಡುಗುತ್ತಿರುವಾಗ ಕೇವಲ ಈ ದನ ಕಾಯುವ ಮಾತಿಗೆ ಮರಳಾಗುವುದು ಛೇ.
ಬಲೆ ಬಲೆ ಸಹೋದರ,
ಅಣ್ಣ, ಅಣ್ಣ, ಸಮರದಲ್ಲಿ ಸೆಣಸಾಡಲು ಸಿದ್ಧವಿರುವ ಭೀಷ್ಮ, ದ್ರೋಣ, ಕರ್ಣ ಮುಂತಾದ ಮಹಾರಥಿಕರ ಮುಂದೆ ಸಂಧಿಯ ವಿಚಾರ ಹೇಳುವುದೇ ಅಪಚಾರ. ನಾವು ಕಾಲದಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದೇವೆ. ನಮ್ಮ ನಡೆ ರಣರಂಗದ ಕಡೆ, ಈಗಲೇ ಸಮರಾಂಗಣದಲ್ಲಿ. ಆಲಿಸಿ ಅಚ್ಯುತ, ಈ ಕ್ಷಣದಿಂದ ರಾಜ್ಯಸಭೆಯಿಂದ ನಡೆಯುವುದೇ ನ್ಯಾಯಸಮ್ಮತ.
ಬಲೆ ಬಲೆ ಸಹೋದರ.
ದುರ್ಯೋಧನ ದುಶ್ಯಾಸನ ಭೀಮತವೇ ನನ್ನ ಭೀಮ. ಆ ನನ್ನ ಪರವೈರಿ, ಆ ನನ್ನ ಪರವೈರಿ ಅರ್ಜುನ ಮೇಲೆ ಹಗೆ ತೀರಿದ ಹೊರತು ಈ ರಾಧೆ ಕೃಷ್ಣನು ರುಚಿಸುವುದಿಲ್ಲ. ರಾಜೇಂದ್ರ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕ ಒಂದು ಹೊರತು ಛೇ ಛೇ, ನಮ್ಮಂತಹ ವೀರರಿಗಲ್ಲ.
ಕರ್ಣ,
ಕೃಷ್ಣ,
ನೀನು ಅವರಂತೆಯೇ ಮಾತನಾಡುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ಬಲಿಕೊಡಲು ಯೋಚಿಸಿರುವೆಯಾ? ಇದು ನಿನ್ನ ಧರ್ಮವೇ ಕರ್ಣ?
ಕೃಷ್ಣ, ಧರ್ಮದ ರೂಢಿಗಳಾಡವೆಯ? ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಕೃಷ್ಣ, ದೂತನಾಗಿಯ ಬಂದಿಯನಿ ತಾತನಾರೋ ಹಿತವ ಮರೆತು ಕೆಣಕಿದಳೆ ಮುನ್ನ ಬರುವುದು ಭೀಕರ ಸಮರ. ಕೃಷ್ಣ, ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೇ. ಬಾಬಾ ವಲ್ಲಭನೇ. ಕೃಷ್ಣ, ದುರ್ಯೋಧನ, ಪಾಂಡುತನಯರ ಹಿತವನ್ನು ಬಯಸದ ಕೃಷ್ಣ, ಪಾಂಡುತನಯರ ಹಿತವನ್ನು ಬಯಸುತ್ತ, ಪಾಂಡುತನಯರ ಹಿತವನ್ನು ಬಯಸುತ್ತ ಸಂಧಿಯ ನಾಟಕವ ಆಡಲೆಂದು ಬಂದೆ ನೀನು. ಸಂಧಿಯ ನಾಟಕವ ಆಡಲೆಂದು ಬಂದೆ ನೀನು. ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೇ. ಬಾಬಾ ವಲ್ಲಭನೇ. ಕೃಷ್ಣ, ದುರ್ಯೋಧನ, ಭಗವಂತರು ನಾವು. ಕೃಷ್ಣ ಕೃಷ್ಣ ಆ, ಆ, ಹಠವಂತರು ನಾವು ದಿಟವೆದು ತಿಳಿನೆ. ಕೃಷ್ಣ, ಹಠವಂತರು ನಾವು ದಿಟವೆದು ತಿಳಿನೆ, ಹಠವಂತರು ನಾವು ದಿಟವೆದು ತಿಳಿನೆ, ಕೊಲದಳು ಪಾರ್ಥ ಶಿರವನ್ನು ತೆಗೆದುವೆ. ಕೃಷ್ಣ, ಸುಯೋಧನ, ಕೊಲದಳು ಪಾರ್ಥ ಶಿರವನ್ನು ತೆಗೆದು ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯದ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಬಾಬಾ ವಲ್ಲಭನೇ. ಕೃಷ್ಣ, ನಿನ್ನ ಪ್ರಾಣಮಿತ್ರನಾದ ಅರ್ಜುನ ಮೇಲೆ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲಿಲ್ಲವೇ? ಯದುಪತಿ, ಈ ನಿನ್ನ ಧರ್ಮಕ್ಕಿಂತ ಸದಾ ನನ್ನ ತನವನವನ್ನು ಈ ಕೌರವೇಶ್ವರ ಸ್ವಾಮಿಗೆ ಅರ್ಪಿಸುವ ನನ್ನ ಧರ್ಮವೇ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತವಾಗಿ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ, ಒಪ್ಪಲಾಗದು.
ಭಲೇ ಭಲೇ ಮಿತ್ರ.
ಬಲ ಕರ್ಣ, ನಿನ್ನ ಧರ್ಮ ನುಡಿಗಳಿಂದ ಈ ಕೃಷ್ಣನ ಗಂಟಲು ಕಟ್ಟಿದಂತಾಗಿದೆ.
ಓಹೋ, ನೇರ ಮೀರಿತು. ಇವರೊಡನೆ ಮಾತನಾಡುವುದೇ ಅನುಚಿತ. ಸುಯೋಧನ, ಆದರೂ ಒಂದು ಮಾತನ್ನು ಹೇಳುವೆನು ಕೇಳು.
ಮಾಧವ, ಹೇಳು ಕೃಷ್ಣ.
ಭಾರತ ಭೂಮಿ ಜಯಿಸಿ ದುರಾಸ, ಭಾರತ ಭೂಮಿ ಜಯಿಸಿ ದುರಾಸ, ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಸ, ಜಯಿಸಿ ದುರಾಸ. ಕರೆಸಿಗನೇ ಅನುಜಾದರ ಸುಯೋಧನ, ಮಾಧವ, ಕರೆಸಿಗನೇ ಅನುಜಾದರ, ಧರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗು ವೀರ. ಧರೆಯ ನಿತ್ತು ಖ್ಯಾತಿ ಪಡೆ ಸುಖಿಯಾಗು ವೀರ. ವೈರವನೇ ನೀಗಿ ನೀ ಸೈರಣೆಯ ತಾಳೆ, ವೈರವನೇ ನೀಗಿ ನೀ ಸೈರಣೆಯ ತಾಳೆ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಬಲಿ ವರಗುಣಯುತ ನೆನೆಸಿ ಪೊರೆ ಈ ಧರೆಯ. ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪೊರೆ ಈ ಧರೆಯ. ಭಾರತ ಭೂಮಿ ಜಯಿಸಿ ದುರಾಸ, ಸಮಾನ ಶೌರ್ಯ ಸಾಹ ಪ್ರತಿಭೆ ಗಾಜಿಸುವ ಸಹೋದರ ನಿರಾಕರಿಸದಿರೈ ಭಾರತ ಭೂಮಿ ಜೈಸಿ ದುರಾಸ, ಜೈಸಿ ದುರಾಸ. ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ಅವರಿಗೆ ನಿಮ್ಮೆಲ್ಲರ ಪ್ರೀತಿ, ಮಮತೆ, ಶಾಂತಿಯ ಹೊರತಾಗಿ ಮತ್ತೇನು ಬೇಡ. ಇದು ಅತ್ಯಂತ ಮಹತ್ವದ ವಿಚಾರ. ನಿಧಾನವಾಗಿ ಆಲೋಚಿಸು. ಜಗದ್ಯವಾದರ ರಾಕ್ಷಸಿ ವೃತ್ತಿಯನ್ನೇ ತೋರಿಸಿ. ನೀನು ಮಾಡಿದ ಅವ್ಯಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಚೆನ್ನಾಗಿ ನೆನಪಿನಲ್ಲಿಡು. ವಾರಣಾವತದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ಸರ್ಪಬಂಧ, ವಿಷಪ್ರಾಶನ ಇವೆಲ್ಲವನ್ನೂ ಮರೆತೆಯ. ಸಹೋದರರ ಪತ್ನಿ ಎಂದು ಲೆಕ್ಕಿಸದೆ ತುಂಬಿದ ರಾಜಸಭೆಯಲ್ಲಿ ನೀನು ಮಾಡಿದ ಅವ್ಯಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ಚೆನ್ನಾಗಿ ನೆನಪಿನಲ್ಲಿಡು.
ಸಹೋದರ
ಆತ್ಮೀಯ ಬಂಧುಗಳಲ್ಲಿ ಜಗನ್ಯವಾದ ರಾಕ್ಷಸಿ ವೃತ್ತಿಯನ್ನೇ ತೋರಿಸಿದೆ. ಸುಯೋಧನ,
ಮಾಧವ,
ನಿಧಾನವಾಗಿ ಆಲೋಚಿಸು. ನಿನ್ನೊಬ್ಬರ ಸಲುವಾಗಿ ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ನಿಧಾನವಾಗಿ ಆಲೋಚಿಸು.